Veg food manualಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ದಿನ ನಮ್ಮಮ್ಮ ನಮ್ಮ ಮನೆಯಲ್ಲಿ ಸ್ಪೆಷಲ್ ಆಗಿ ಮಾಡ್ತಿರುವಂಥ maavinkayi avalakki ರೆಸಿಪಿನ ಇವತ್ತು ನಾನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ತುಂಬಾನೇ ರುಚಿಕರವಾದಂಥ ರೆಸಿಪಿ. ಬನ್ನಿ ಹಾಗಾದ್ರೆ ಇದನ್ನ ಶುರು ಮಾಡೋಣ. ಇಲ್ಲಿ ನಾನು ಒಂದು ಮಾವಿನಕಾಯಿನ ಬಳಸ್ತಾ ಇದ್ದೀನಿ. ಈಗ ಮುಂಚಿನ ಥರ ಅಲ್ಲ, ಈ ನಡುವೆ ಮಾವಿನಕಾಯಿ ನಿಮಗೆ ಎಲ್ಲ ಸೀಸನ್ಸಲ್ಲೂ ಸಿಕ್ಬಿಡುತ್ತೆ. ಈ ಮಾವಿನಕಾಯಿನ ಚೆನ್ನಾಗಿ ತೊಳೆದಿಟ್ಕೊಂಡು ಅದರ ತೊಟ್ಟನ್ನು ಕತ್ತರಿಸಿ ಸಿಪ್ಪೆನೂ ಕೂಡ ತೆಗೆದಿಟ್ಕೊಳ್ಳಿ. ಮಾವಿನಕಾಯಿ ಹುಳಿ ಇದ್ದಷ್ಟು ಈ ರೆಸಿಪಿ ಚಂದ, ಹಾಗಾಗಿ ಹುಳಿ ಇದ್ದಿದ್ದ ಮಾವಿನಕಾಯಿನೇ ಬಳಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಈಗ ತುರಿಮಣೆಯಲ್ಲಿ ಈ ದೊಡ್ಡ ಸೈಡ್ ಇರುತ್ತಲ್ಲ, ಅಲ್ಲಿಂದ ಮಾವಿನಕಾಯಿನ ತುರ್ಕೊಳ್ಳಿ. ಮಾವಿನಕಾಯಿ ತುರಿ ಬಾಯಲ್ಲಿ ಬಂದಾಗೆಲ್ಲ ತುಂಬಾನೇ ರುಚಿಯಾಗಿರುತ್ತೆ, ಹಾಗಾಗಿ ದೊಡ್ಡ ಸೈಡ್ ಇರೋ ಗ್ರೇಟರಿಂದನೇ ಇದನ್ನ ತುರಿದಿಟ್ಕೊಳ್ಳಿ. ಸುಮಾರಾಗಿ ಒಂದು 2ರಿಂದ 3 ದೊಡ್ಡ ಚಮಚೆಯಷ್ಟು ಮಾವಿನ ತುರಿ ಆದ್ರೆ ಸಾಕು. ಇದನ್ನ ನಮ್ಮಮ್ಮ ಸ್ವಲ್ಪ ಖಾರ ಖಾರವಾಗೇ ಮಾಡೋರು, ಹಾಗಾಗಿ ನಾನಿಲ್ಲಿ 3 ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ನಿಮ್ಗೆ ಖಾರ ಕಮ್ಮಿ ಬೇಕು ಅಂದ್ರೆ ನೀವು ಒಂದು 2 ಮೆಣಸಿನ್ಕಾಯಿನೂ ಸಹ ಹಾಕೊಳ್ಬೋದು. ಇದು ತುಂಬ ಖಾರವಾಗಿರುವಂಥ ಮೆಣಸಿನ್ಕಾಯಿ. ಈ ರೆಸಿಪಿಯಲ್ಲಿ ತೆಂಗಿನ ತುರಿನೂ ಕೂಡ ಅಷ್ಟೇನೆ ಮುಖ್ಯ. ಒಂದು ಚಿಕ್ಕ ಬಟ್ಲಿನಷ್ಟು ಸಾಕು. ಆದರೆ ಒಣಕೊಬ್ಬರಿನ ಬಳಸಕ್ಕೆ ಹೋಗಬೇಡಿ, ಹಸಿ ಕೊಬ್ಬರಿನೇ ಬಳಸಿ. ಅವಲಕ್ಕಿ ಮಾಡೋದಕ್ಕೆ ಪ್ಯಾನ್ನಲ್ಲಿ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದಾದ್ಮೇಲೆ ಇದಕ್ಕೆ 2 ಚಮಚದಷ್ಟು ಕಡಲೆ ಬೀಜ ಹಾಗೆ 1 ಚಮಚದಷ್ಟು ಉದ್ದಿನ ಬೇಳೆನ ಹಾಕ್ಕೊಂಡು ಇವೆರಡು ಗರಿ ಗರಿ ಆಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ಕರೆದಿಟ್ಕೊಳ್ಳಿ. ಗರಿ ಗರಿ ಆದಮೇಲೆ ಇದನ್ನ ಒಂದು ಬೌಲಿಗೆ ಹಾಕೊಂಡು ಆಚೆ ಎತ್ತಿಟ್ಕೊಳ್ತಾ ಇದ್ದೀನಿ. ಅದೇ ಎಣ್ಣೆಯಲ್ಲಿ 1 ಚಮಚದಷ್ಟು ಸಾಸಿವೆ ಹಾಕೊಳ್ಳಿ. ಸಾಸಿವೆ ಚಟುಗೊಟ್ಟ ಮೇಲೆ ಅದಕ್ಕೆ 1 ಚಮಚದಷ್ಟು ಜೀರಿಗೆ ಹಾಕೊಳ್ಳಿ. ಸ್ವಲ್ಪ ಕರಿಬೇವು ಸೊಪ್ಪು, ಒಂದೆರಡು ಒಣಮೆಣಸು, ಅರ್ಧ ಚಮಚೆ ಇಂಗು, ತುರಿದಿಟ್ಕೊಂಡಿರುವಂಥ ಮಾವಿನ ತುರಿನೂ ಸಹ ಹಾಕ್ಕೊಂಡು ಇವನ್ನೆಲ್ಲ ಚೆನ್ನಾಗಿ ಕೈಯಾಡ್ಕೊಳ್ಳಿ. ಒಂದು 2 ನಿಮಿಷ ನೀವು ಇದನ್ನು ಚೆನ್ನಾಗಿ ಕೈಯಾಡ್ಕೊಂಡ್ಬಿಟ್ರೆ ಆಯಿತು. ಈ ಹಂತದಲ್ಲಿ ಸ್ವಲ್ಪ ಉಪ್ಪನ್ನು ಸಹ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಜೊತೆಗೆ ತೆಂಗಿನಕಾಯಿ ತುರಿನೂ ಹಾಕ್ಕೊಂಡು ಇವನ್ನೆಲ್ಲ ಮತ್ತೆ ಚೆನ್ನಾಗಿ ಕೈಯಾಡ್ತಾ ಇದ್ದೀನಿ. ಇವನ್ನೆಲ್ಲ 1 ನಿಮಿಷದವರೆಗೂ ಚೆನ್ನಾಗಿ ಕೈಯಾಡಿ ನೀವು ಗ್ಯಾಸನ್ನು ಆಫ್ ಮಾಡಿಬಿಡಿ, ಇಲ್ಲಾಂದರೆ ತಳ ಹತ್ಕೊಳ್ಳೋದಕ್ಕೆ ಶುರು ಆಗೋಗುತ್ತೆ. ಇಲ್ಲಿ ನಾನು 2 ಕಪ್ನಷ್ಟು ಮೀಡಿಯಂ ಅವಲಕ್ಕಿನ ಬಳಸ್ತಾ ಇದ್ದೀನಿ. ಅದನ್ನು ಚೆನ್ನಾಗಿ ನೀರಲ್ಲಿ ತೊಳೆದಿಟ್ಕೊಳ್ಳಿ. ತೊಳೆದಿಟ್ಕೊಂಡಿರುವಂಥ ಅವಲಕ್ಕಿಯಿಂದ ಪೂರ್ತಿ ನೀರೆಲ್ಲ ಸೋಸ್ ಆದಮೇಲೆ ನಾವು ಇದನ್ನು ಒಗ್ಗರಣೆಗೆ ಸೇರಿಸ್ತೀವಿ. ನೀರಿರ್ತಾನೆ, ಹಾಗೆ ಡೈರೆಕ್ಟಾಗಿ ಸೇರ್ಸಕ್ಕೆ ಹೋಗಬೇಡಿ. ಇವಾಗ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು, ಅದರ ಜೊತೆಗೆ ಸ್ವಲ್ಪ ಕೊಬ್ಬರಿನೂ ಹಾಕೊಂಡು ಪೂರ್ತಿ ನೀರೆಲ್ಲ ಸೋಸಾದ್ಮೇಲೆ ಇದನ್ನ ಮುಂಚೆ ಮಾಡಿಟ್ಕೊಂಡಿರುವಂಥ ಮಾವಿನಕಾಯಿ ಒಗ್ಗರಣೆಗೆ ಸೇರಿಸಿ ಎಲ್ಲಾನು ಚೆನ್ನಾಗಿ ಕೈಯಾಡ್ಕೊಂಡ್ಬಿಟ್ರೆ ಮಾವಿನಕಾಯಿ ಸೀಸನ್ ಅಲ್ಲಿ ನಮ್ಮ ಮನೆಯಲ್ಲಿ ಮಾಡ್ತಿದ್ದಂಥ ಸ್ಪೆಷಲ್ maavinkayi avalakki ರೆಡಿ. ಮುಂಚೆ ಕರೆದಿಟ್ಕೊಂಡಿರುವಂಥ ಕಡಲೆ ಬೀಜ ಮತ್ತೆ ಉದ್ದಿನ ಬೇಳೆನ ಸೇರಿಸೋದಕ್ಕೆ ಮರಿಬೇಡಿ. ಇದು ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ಹುಳಿ ಹುಳಿಯಾಗಿ ಖಾರ ಖಾರವಾಗಿ ಬಾಯಲ್ಲಿ ನೀರು ಊರಿಸುವಂಥ maavinkayi avalakki ಈಗ ರೆಡಿ. ಕೆಲವೊಮ್ಮೆ ನಾವು ಅರ್ಶಿನ ಕುಂಕುಮ ಮನೆಯಲ್ಲಿ ಇಟ್ಕೊಂಡಾಗ ಪ್ರಸಾದ ಏನು ಮಾಡಬೇಕು ಅಂತ ಗೊತ್ತಿಲ್ಲದಿದ್ದಾಗ ಈ ರೆಸಿಪಿನ ನೀವು ಖಂಡಿತವಾಗಿ ಟ್ರೈ ಮಾಡ್ಬೋದು. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀವಿ. ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಅದ್ರ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಖಂಡಿತ ಮರಿಬೇಡಿ. ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡೋದನ್ನು ಖಂಡಿತ ಮರಿಬೇಡಿ ಅಂತ ಹೇಳ್ತಾ Veg Food Manual signing off. Bye.